ಯಜಮಾನ್ರೆ, ನಿಮ್ಮ ಹೆಸರು?
ಮುನೇಗೌಡ.
ಮುನೇಗೌಡ. ಯಾವೂರು?
ನಮ್ಮದು ದೇವನಹಳ್ಳಿ ತಾಲೂಕು,
ಹಾಂ,
ಬೈರ್ದೇನಹಳ್ಳಿ,
ಬೈರ್ದೇವನಹಳ್ಳಿನ.
ಚಪ್ಪರಕಲ್ಲಿಂದ ಆ ಸೈಡ್ DC office ಐತೆ.
ಹಾಂ, ಅಲ್ಲ, ಎಷ್ಟಲ್ಲು?
ನಾಲ್ಕು.
ನಾಲ್ಕಲ್ಲು. ಕೆಲಸಕ್ಕೆ ಕೆಲಸಕ್ಕೆ ಎಷ್ಟು ಹೇಳ್ತೀರಾ ವ್ಯಾಪಾರ?
ಹಾಂ, ಹ್ಞೂ. ಇವು 1.50 ಹೇಳ್ತಾ ಇದ್ವಿ.
1.50.
ಹ್ಞೂ.
ಎಲ್ಲಿ ತಂದಿದ್ದು?
ಇವು ಅಲ್ಲಿ ತ್ಯಾಮಗೊಂಡ್ಲು.
ಕ್ಯಾಮ್ಕೊಂಡ.
ತ್ಯಾಮಗೊಂಡ್ಲು ತುಮಕೂರು.
ಎಷ್ಟು ಹೇಳ್ತಾಯಿದ್ರೆ ವ್ಯಾಪಾರ ಇದು? 1.50.
ಹ್ಞೂ.
1.50. ಪರವಾಗಿಲ್ಲ ವ್ಯಾಪಾರ ಈ ಸತಿ?
ಇಲ್ಲಣ್ಣ, ವ್ಯಾಪಾರಗಳಿಲ್ಲ ಐತೆ.
ಕಮ್ಮಿನಾ ಈ ಸತಿ? ಏನೇನು ಕೊಡ್ತೀರಾ ತಿಂಡಿ?
ತಿಂಡಿ ರವೆ ಬೂಸ, ಸಕ್ಕೆ ಬೂಸ, ಹಿಂಡಿ, ಫೀಡು.
ಹಾಂ, ತಿಂಡಿ ಏನೇನು ಬೆಳಿತೀರಾ ನಿಮ್ಮ ಕಡೆ?
ನಮ್ಮ ಕಡೆ ರಾಗಿ.
ರಾಗಿ. ರಾಗಿ ಬೆಳಿತೀರಾ?
ಹ್ಞೂ.
ಎಷ್ಟು ದಿವಸದಿಂದ ಇದೆ ನಿಮ್ಮ ಮನೇಲಿ ಇದು?
ಇದು ವರ್ಷ ಆಯಿತು ಬಂದು.
ಒಂದು ವರ್ಷ ಆಯಿತಾ?
ಅವು ನಾವು ಘಾಟಿ ಸುಬ್ರಹ್ಮಣ್ಯ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ? ಘಾಟಿಗೆ ಹೋಗ್ತೀರಾ? ಘಾಟಿಗೆ ಹೋಗಿದ್ರಾ?
ಹ್ಞೂ, ಇಲ್ಲ ಹೋಗಿಲ್ಲ, ಬೇರೆ ಊರಿಗೆ ಹೋಗಿದ್ದೆ, ಬೇರೆ ಊರಿಗೆ ಹೋಗಿದ್ದೆ.
ಈ ಸತಿ ಹೋಗಿಲ್ಲ? ಬೇರೆ ಊರಿಗೆ, ಬೇರೆ ಊರಿಗೆ ಹೋಗಿತ್ತಾ? ಅದು ಮಾರ್ಬಿಟ್ರಾ?
ಹ್ಞೂ, ಮಾರ್ಗಮ್ಮ.
ಇದು ಆಮೇಲೆ ತಂದಿದ್ದು?
ಇಲ್ಲ ಇಲ್ಲ, ಇವು ಮನೆಗಿದ್ವು.
ಮನೆಗೆ ಇತ್ತು. ಇದಕ್ಕೆ ಹಾಕಿದ್ದು, ಸಪ್ಲಮಕ್ಕೆ ಹಾಕಿದ್ರೆ ಈಗ
ಇವು ಒಂದೇ ವರ್ಷ ತಂದಿದ್ದು ಅವು.
ಕೇಳ್ತಾವ್ರಾ?
ಹಾಂ, ಹೇಳ್ತಾವ್ರಿ.
ಕೇಳ್ತಾವ್ರಾ? ಆದರೆ ವ್ಯಾಪಾರ ಕುದುರಿಲ್ಲ ಇನ್ನೂ.
ಇಲ್ಲ
ಹೊಸಬ್ರು ಕಂಡ್ರೆ ಸ್ವಲ್ಪ ಸೇರ್ಸಲ್ಲ.
ಇಲ್ಲ, ಏನಿಲ್ಲ, ಕರೆ ಬಟ್ಟೆಗಳು ಎಲ್ಲ ಎದ್ದಾಕಿದ್ರು.
ಹಾಂ, ಓಹೋ, ಪ್ಯಾಂಟ್ ಶರ್ಟ್ ಹಾಕೊಂಡಿದ್ದೀವಿ ಅಂತ.
ಹ್ಞೂ, ಹಂಗೆ.
ಇನ್ನೂ ಎಷ್ಟು ದಿವಸ ಇದೆ ಜಾತ್ರೆ?
ನಾಳೆ ಇವತ್ತೆಲ್ಲ ಮುಕ್ಕಾಲು ಭಾಗ ಕೊಡ್ಬಿಟ್ಟೈತೆ ನೋಡೋಣ.
ಹೌದಾ? ಭಾನುವಾರವರೆಗೂ ಇರುತ್ತಾ?
ಇರಲ್ಲ
ಅಷ್ಟೊಂದು ಇರಲ್ಲ. ನಾಳೆವರೆಗೂ ಇರ್ಬೋದೇನೋ ಅಷ್ಟೇ.
ಅಷ್ಟೇ. ನಾಳೆ ಮಧ್ಯಾಹ್ನ ಸಾಯಂಕಾಲ ಪಟ್ಟ ಏನೂ ಇರಲ್ಲ.
ಹಾಂ, ತೊಗೊಂಡ್ರೆ ಕೊಡ್ತೀರಾ ಇಲ್ಲ ಮನೆಗೆ ಹೊಡ್ಕೊಂಡು ಹೋಗ್ತೀರಾ?
ಬಂದರೆ ವ್ಯಾಪಾರ ಮುಗಿದ್ರೆ ಕೊಡ್ತೀವಿ ಇಲ್ರಿ.
ಇಲ್ಲ ಅಂದರೆ ಹೋಗ್ತೀರಾ. ಇನ್ಯಾವ ಜಾತ್ರೆಗೆ ಹೋಗ್ತೀರಾ ಇದಾದಮೇಲೆ?
ಇನ್ಯಾವ್ರಿಗೆ ಹೋದ್ರೆ ಚಿತ್ತಾವತಿ ಹೋಗ್ತೀವಿ, ಸಿದ್ಧಗಂಗಾನ ಹೋಗಲ್ಲ, ಚಿತ್ತಾವತಿ ಹೋಗ್ತೀವಿ.
ಸಿದ್ಧಗಂಗಾ? ಸಿದ್ಧಗಂಗಾ ಅದಕ್ಕೆ ಹೋಗ್ತೀರಾ?
ಚಿತ್ತಾವತಿ ಇಲ್ಲಿ ಇಲ್ಲಿ ಏನೋ ಅಂತ ಬೆಟ್ಟದ ಮೇಲೆ ಪರ್ಸ್.
ಓಹೋ, ಬೆಟ್ಟದ ಮೇಲೆ ಪರ್ಸೆ ಅಲ್ಲಿ ಹೋಗ್ತೀರಾ? ಸಿದ್ಧಗಂಗಾ ನೋಡೋಕೆ ಹೋಗ್ತೀರಾ?
ಹ್ಞೂ ಹ್ಞೂ ಹ್ಞೂ.
ಹಾಂ, ತೊಗೊಳಕ್ಕೆ ಹೋಗ್ತೀರಾ? ಇವು ಬಳ್ಳಾರಿಯವ್ರು ಬಂದಿದ್ದಾರಾ ಈ ಸತಿ ಈ ಕಡೆ?
ಹಾವೇರಿಯವ್ರು ಬಂದಿದ್ರು ಒಂದು ಎರಡು ಲೋಡೋರು. ಏನು ಅಂತ ವ್ಯಾಪಾರಗಳಲ್ಲಿ ಅವರು ಎಲ್ಲ ಅಗ್ಗಿಸಿ ಅಗ್ಗಿಸಿ ಹೊಡ್ಕೊಂಡು ಹೋದ್ರು.
ಹೌದಾ? ಅವ್ರು ಬಂದರೆ 10 ಜೊತೆ ಹೊಡ್ಕೊಂಡು ಹೋಗ್ತಾರೆ.
ಅವರು 3 ಲೋಡ ಹಾಕ್ಕೊಂಡು ಹೋದ್ರು.
ಹೋದ್ರಾ? ಬಂದಿದ್ರಾ ಹಂಗಂದ್ರೆ?
ನಾವು ಕಮ್ಮಿ ರೇಟ್ಗಳ್ಕ ಅವ್ರ ರೇಟ್ಗಳ್ಕ ನಾವು ಕೊಟ್ಬಿಟ್ಟು ಏನು ಮಾಡ್ತೀವಿ ಎಳೆ ಕರನ.
ಹೌದು.
ತಿರ್ಗಿ ಅಲ್ಲಿ ಮೇಲ್ಗಡೆ ಹೋದರೆ ಯಾರು ಕೇಳ್ತಾರೆ ದುಡ್ಡು.
ಹಾಂ, ಹೌದೌದು. ಎಷ್ಟು ಜೊತೆ ಹಾಕಿದ್ರಾ ಈ ಸತಿ?
ಈಗ ಒಂದೇ ಜೊತೆ, ಇಲ್ಲಿ ಒಂದೇ ಜೊತೆ ಘಾಟಿ.
ಒಂದೇ ಜೊತೆನಾ ಇದು? ಚೆನ್ನಾಗಿದೆ ಜೋಡಿ. ಕೆಲಸಕ್ಕೆ ಚೆನ್ನಾಗಿ ಹೋಗುತ್ತೆ, ಚೆನ್ನಾಗಿದೆ.
ಅಲ್ಲಿಗೂ ಹೊಸ ಜಾತ್ರೆ, ಮೇವು ತಿಂತಾ ಇಲ್ಲ.
ಹೊಸ ಮೇವಿಂದ ಹೊಸ ಜಾಗ ಅಲ್ವಾ, ಚಳಿಗೆ ಆಗ್ತಾಯಿಲ್ಲ.
ಹ್ಞೂ.
ಒಂದು ವಾರ ಆಯ್ತಾ ಬಂದು? ಯಾವಾಗ ಬಂದಿರಿ?
ಅಣ್ಣ, ನಾನು ಭಾನುವಾರ.
ಭಾನುವಾರ ಬಂದಿದ್ದು. ಆಯಿತು, ಇವತ್ತು ಬುಧವಾರ ಅಷ್ಟೇ. ನಾಳೆ ಒಂದು ದಿವಸ ಇರುತ್ತಲ್ಲ.
ಹ್ಞೂ, ನಾವು ಇವಾಗ ಸಾಯಂಕಾಲ ಹೊರಟ್ಬಿಡ್ತೀವಿ.
ಫೋನ್ ನಂಬರ್ ಇದೆಯಾ ನಿಮ್ಮದು?
ಐತೆ.
ಹೇಳಿ.
99 01 46 91.
99 01 46 91. ಕಾಯೇಶ್ವರವ್ರು ಫೋನ್ ಮಾಡ್ತಾರೆ.